ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ನನ್ನ ಗುರಿ, ಶಾಸಕ ಯಾಸೀರ್ ಖಾನ್ ಪಠಾಣ್ ಹೇಳಿಕೆ. ನಮ್ಮ ನಾಯಕರಾದ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ನಿವಾಸಕ್ಕೆ ಭೇಟಿ ನೀಡಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚಿಸಲಾಗಿದೆ. ಯಾವುದೇ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆಯಾಗಿಲ್ಲ ಎಂದು ಮುಳಕೇರಿ, ಬಸನಕಟ್ಟಿ, ಶಿಶುವಿನಾಳ, ಅತ್ತಿಗೇರಿ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಸಲ್ಲಿಸಲಾಗಿದೆ ಎಂದ ಅವರು, ಕಂದಾಯ ಇಲಾಖೆಯಿಂದ ನಮ್ಮ ಸರ್ಕಾರ ನುಡಿದಂತೆ 20,000 ಪಟ್ಟಾ ಬುಕ್ ವಿತರಣೆ ಮಾಡಿದೆ. ಈ ಕಾರ್ಯಕ್ರಮ 80% ಪೂರ್ಣಗೊಂಡಿದೆ. ಶೀಘ್ರದಲ್ಲೇ ಅಕ್ರಮ ಸಕ್ರಮನಲ್ಲಿರುವ ಬಡವರ, ಕೂಲಿ ಕಾರ್ಮಿಕರ, ನಿರ್ಗತಿಕರಿಗೆ ಸಹಾಯವಾಗುವಂತೆ ಮಾಡಲಾಗಿದೆ. ಸ್ವಂತ ಮಾಲೀಕತ್ವದ ಈ ಸ್ವತ್ತು ಉತ್ತಾರ ನೀಡುವುದಾಗಿ ಭರವಸೆಯನ್ನ ನೀಡಿದರು. ಇನ್ನು ಅತ್ತಿಗೇರಿ ಸೇರಿದಂತೆ ಪ್ರತಿ ಗ್ರಾಮದಲ್ಲಿ ಸಾರ್ವಜನಿಕರ ಅಹವಾಲನ್ನ ಸ್ವೀಕರಿಸಿ ಸಂಭವಿಸಿದ ಅಧಿಕಾರಿಗಳಿಗೆ ಕೂಡಲೇ ಬಗೆಹರಿಸಲು ಖಡಕ್ ಸೂಚಿಸಿದರು. ಜಿಲ್ಲಾ ಗ್ಯಾರಂಟಿ ಉಪಾಧ್ಯಕ್ಷ, ತಾಲೂಕು ಅಧ್ಯಕ್ಷ, ಕೆಎಂಎಫ್ ನಿರ್ದೇಶಕ, 4 ಗ್ರಾಮಗಳ ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ಪೂಜಾ ಕಾರ್ಯಕ್ರಮ ಬಂದಿದ್ದೀವಿ. ಜೊತೆಗೆ ಒಂದು ವರ್ಷ ಆಯ್ತು ನಾವು MLA ಆಗಿ ನಿನ್ನೆಗೆ. ಅದಕ್ಕೆ ಅಜ್ಜನ ಆಶೀರ್ವಾದನೂ ತೆಗೆದುಕೊಂಡ್ವಿ. ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ರ ಆಶೀರ್ವಾದ ತೆಗೆದುಕೊಂಡು ಮುಂದೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳದಾವು, ಅದನ್ನು ಮಾಡೋದ್ರ ಜೊತೆಗೆ ಮುಂದೆ ಮತ್ತೆ ಅತ್ತಿಗಿರಿ ಹೋಗ್ತಾ ಇದ್ದೀವಿ.
ಸರ್, DKಶಿ ಅವ್ರ ಮನೆಗೆ ಭೇಟಿ ನೀಡಿದ್ರಿ ಸರ್. ಸರ್, ಏನು ಹೇಳ್ತೀರಾ ಕುರ್ಚಿ ಕೇಳ?
ನಾವು DK Shivakumar ಅವ್ರ ಮನೆಗೆ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಹೋಗಿದ್ವಿ. ನಾನು ಈಗ ಹೊಸ MLA ಆಗೀನಿ, ನಾ ಎಲ್ಲರ ಕಡೆ ಹೋಗ್ತೀನಿ, ಗ್ರ್ಯಾಂಟ್ ತೊಗೊಂಡು ಬರ್ಬೇಕು ನಾನು. ಎಲ್ಲರೂ ಕೂಡ ನನಗೆ ಅತಿ ಹೆಚ್ಚಿನ ಗ್ರ್ಯಾಂಟ್ ಕೊಟ್ಟಿದ್ದಾರೆ, 1,000 ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಎಲ್ಲ ಸಚಿವರ ಕಡೆ. ಇವತ್ತು ನಾವೀಗ ಮುಳುಕೇರಿ ಬಸನಕಟ್ಟಿ ಮುಗಿಸಿ ಈಗ ಶಿಶ್ನಾಳಕ್ಕೆ ಬಂದೀವಿ. ಶಿಶುನಾಳ ಶರೀಫರ್ ಜನ್ಮಸ್ಥಳ ಶಿಶ್ನಾಳಕ್ಕೆ ಬಂದಿದ್ದೀವಿ. ಬಂದು ಇಲ್ಲೇನು ಕೂಡ ಸುಮಾರು ಹಲವಾರು ಕೆಲಸಗಳ ಒಂದು ಗುದ್ಲಿ ಪೂಜಾ ಕಾರ್ಯಕ್ರಮ ಬಂದಿದ್ದೀವಿ. ಜೊತೆಗೆ ಒಂದು ವರ್ಷ ಆಯ್ತು ನಾವು MLA ಆಗಿ ನಿನ್ನೆಗೆ. ಅದಕ್ಕೆ ಅಜ್ಜನ ಆಶೀರ್ವಾದನೂ ತೆಗೆದುಕೊಂಡ್ವಿ. ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ರ ಆಶೀರ್ವಾದ ತೆಗೆದುಕೊಂಡು ಮುಂದೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳದಾವು, ಅದನ್ನು ಮಾಡೋದ್ರ ಜೊತೆಗೆ ಮುಂದೆ ಮತ್ತೆ ಅತ್ತಿಗಿರಿ ಹೋಗ್ತಾ ಇದ್ದೀವಿ.
ಸರ್, DKಶಿ ಅವ್ರ ಮನೆಗೆ ಭೇಟಿ ನೀಡಿದ್ರಿ ಸರ್. ಸರ್, ಏನು ಹೇಳ್ತೀರಾ ಕುರ್ಚಿ ಕೇಳ?
ನಾವು DK Shivakumar ಅವ್ರ ಮನೆಗೆ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಹೋಗಿದ್ವಿ. ನಾನು ಈಗ ಹೊಸ MLA ಆಗೀನಿ, ನಾ ಎಲ್ಲರ ಕಡೆ ಹೋಗ್ತೀನಿ, ಗ್ರ್ಯಾಂಟ್ ತೊಗೊಂಡು ಬರ್ಬೇಕು ನಾನು. ಎಲ್ಲರೂ ಕೂಡ ನನಗೆ ಅತಿ ಹೆಚ್ಚಿನ ಗ್ರ್ಯಾಂಟ್ ಕೊಟ್ಟಿದ್ದಾರೆ, 1,000 ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಎಲ್ಲ ಸಚಿವರ ಕಡೆ ನನ್ನ ಕ್ಷೇತ್ರದ ಜನರ ಕೆಲಸಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀನಿ. ಮತ್ತು ನಮ್ಮ ಜಿಲ್ಲೆಗೆ 6ಕ್ಕೆ 6 ಕಾಂಗ್ರೆಸ್ ಇದೆ. ನಾವು ಇಲ್ಲಿ BJP ಮುಕ್ತ ಜಿಲ್ಲೆ ಇದೆ, ಇಲ್ಲಿ ಯಾರು BJP ಇರಲಿಲ್ಲ. ಇಲ್ಲಿ 6ಕ್ಕೆ 6 ಮಂದಿ ಗೆದ್ದೀವಿ, ನಮ್ಗೆ ಮಂತ್ರಿ ಸ್ಥಾನ ಕೊಡ್ರಿ ಅಂತ ಹೇಳಿ ಕೇಳಾಕತ್ತೀವಿ.
ಸರ್, ತಾವೇನಾದರೂ ಮಂತ್ರಿ ಸ್ಥಾನಕ್ಕಾಗಿ ಲಾಬಿ ಮಾಡ್ತಿದ್ದೀರಾ ಸರ್?
ನಮ್ಮ ಜಿಲ್ಲಾದಾಗ ಹಿರಿಯರಾದಂಥ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪಣ್ಣ ಲಮಾಣಿಯವರು, ನಮ್ಮ ನಾಯಕರಾದಂಥ ಮಾನೆ ಸಾಹೇಬ್ರು ಇದ್ದಾರೆ. ಅವ್ರು ಹಿರಿಯರದಾರ. ಅವ್ರಿಗೆ ಯಾರಿಗಾದ್ರೂ ಒಬ್ಬರಿಗೆ ಮಂತ್ರಿ ಮಾಡ್ರಿ, ಇನ್ನೂ ನಮ್ಗೆ ಶಕ್ತಿ ಬರ್ತೈತೆ ಅಂಥೇಳಿ ಎಲ್ಲಾರ ಮನೆ ಕದ ಬಡಿಯಾಕತ್ತೀವಿ.
Thanks.